ನಮಸ್ಕಾರ. ಹೇಗೆ ಭೀಮಾ ತೀರ ಇವತ್ತು ಕರ್ನಾಟಕಕ್ಕೆ ಹೊಸದೋ ಹಾಗೆ ನನಗೂ ಹೊಸದೆ ಒಂದು ಕಾಲಕ್ಕೆ. ನಾನು ಉತ್ತರ ಕರ್ನಾಟಕದಲ್ಲಿ ಸುಮಾರು ಎಂಟು ವರ್ಷ ಇದ್ದವನು. ಧಾರವಾಡದಲ್ಲಿ ಎರಡು ವರ್ಷ ಮತ್ತು ಹುಬ್ಬಳ್ಳಿಯಲ್ಲಿ ಆರು ವರ್ಷ ಕೆಲಸ ಮಾಡಿದವನು. ಸುಮ್ಮನೆ ಹೀಗೆ ನಾವು ಬಿಜಾಪುರ ಮತ್ತು ಗುಲ್ಬರ್ಗ ಜಿಲ್ಲೆಗಳ ಬಗ್ಗೆ ಕೇಳ್ತಾ ಇದ್ವಿ. ಆದರೆ ಅಲ್ಲಿ ನಡೀತಾ ಇದ್ದಂತಹ ರಾಜಕೀಯ ಮತ್ತು ರಾಜಕೀಯ ಪ್ರೇರಿತ ಹತ್ಯೆಗಳು ಮತ್ತು ಕೌಟುಂಬಿಕ ದ್ವೇಷಗಳು, ಇವುಗಳ ಬಗ್ಗೆ ನನಗೆ ಮೊಟ್ಟ ಮೊದಲ ಮಾಹಿತಿ ಸಿಕ್ಕಿದ್ದು ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ.
ತುಂಬ ನೈಂಟಿ ಏಯ್ಟಲ್ಲಿ
ಹತ್ತೊಂಬತ್ತು ನೂರ ತೊಂಬತ್ತೆಂಟು ಅಂದ್ರೆ ಎಷ್ಟು ವರ್ಷ ಆಯಿತು ನೀವು ನೆನಪಿಟ್ಕೊಳ್ಳಿ. ಅವತ್ತಿಂದ ಇವತ್ತಿನವರೆಗೂ ನಾನು ಬಿಲ್ಡ್ ಮಾಡಿರೋ ಫೈಲು ಇದು.
ಹ್ಮ್ ಭೀಮಾ ತೀರದ ಹಂತಕರು ಒಂದು ಸಪರೇಟ್ ಫೈಲ್ ಮಾಡಿಟ್ಟಿದ್ದಾರೆ.
ಹೌದೌದು ಹೌದೌದು. ಇದರಲ್ಲಿ ನಿಮಗೆ ನೂರಾರು ಫೋಟೋಗಳು, ಸಾವಿರಾರು ಮಾಹಿತಿಗಳು ಸಿಗ್ತವೆ.
ಓಕೆ,
ಅಂದ್ರೆ what I wanted to say is lot of research has gone into it.
ಹೌದು, ಖಂಡಿತ.
ಆ ರಿಸರ್ಚ್ನ ಆಧಾರದ ಮೇಲೆ ನಾನು ಈ ಪುಸ್ತಕವನ್ನ ಸ್ಪಷ್ಟವಾಗಿ ನೆನಪಿದೆ.
ಭೀಮಾ ತೀರದ ಹಂತಕರು ಪುಸ್ತಕ ಬಂದಿದ್ದು.
ನಾನಾಗ ಬೆಂಗಳೂರಿನ ಪದ್ಮನಾಭನಗರದ ಅಮ್ಮ, ನನ್ನ ತಾಯಿ ಮನೆ, ನನ್ನ ಮನೆ ಹೆಸರು ಅಮ್ಮ. ಆ ಮನೆಯಲ್ಲಿದ್ದಾಗ ನನಗೆ ಒಂದು ಫೋನ್ ಬರುತ್ತೆ, ಸರ್ ನೀವು ಎಸ್ ಎಲ್ ಪಿಗೆ ಬನ್ನಿ ಅಂತ ಕರೀತಾರೆ. ನಾನು ಹೇಳಿದೆ ಎಸ್ ಎಲ್ ಪಿ ಅಂದ್ರೆ ಏನಪ್ಪಾ ಅಂತ. ಎಸ್ ಎಲ್ ಪಿ ಅಂದ್ರೆ ಸೊಲ್ಲಾಪುರ, ಆಗಿನ ಅವರ ಕೋಡ್ ಲ್ಯಾಂಗ್ವೇಜ್ ಅಲ್ಲಿ ಸೊಲ್ಲಾಪುರಕ್ಕೆ ಬನ್ನಿ ಅಂತ ಅಂತೇಳಿ.
ಹ್ಮ್ ಹ್ಮ್
ಸೊಲ್ಲಾಪುರಕ್ಕೆ ಬನ್ನಿ ಅಂತ ಅಂದ ತಕ್ಷಣ ಯಾವುದೇ ಅನುಮಾನ ಇಲ್ಲದೆ ನಾನು ನೇರವಾಗಿ ಬಿಜಾಪುರಕ್ಕೆ ಹೋಗ್ತೇನೆ. ನಾನು ಅವ್ರಿಗೆ ಹೇಳಿದ್ದೇನು ಅಂದ್ರೆ, ಸೊಲ್ಲಾಪುರವನ್ನು ನಾನು ನೋಡಿಲ್ಲ, ನಾನು ಬಿಜಾಪುರದವರೆಗೂ ಬರ್ತೀನಿ, ಅಲ್ಲಿಂದ ಮುಂದೆ ನಿಮ್ಮ ತಾಬಾ ತಾಬಾ ಅಂತ ನಾವೇನಂತೀವಿ ಅಂದ್ರೆ ಅಂಡರ್ your control ಇರ್ತೀನಪ್ಪ, ನೀವೆಲ್ಲಾದ್ರೂ ಕರ್ಕೊಂಡು ಹೋಗಿ ಅಂತ ಹೇಳಿ. ಅವತ್ತು ನಾನು ಬಿಜಾಪುರದ ಸರ್ಕಾರಿ ಆ ಹೋಟೆಲ್ ಅಲ್ಲಿ ಉಳಿತೀನಿ.
ಹ್ಮ್
ಒಬ್ಬ ಹುಡುಗ ಬಂದು ನನ್ನ ಭೇಟಿ ಆಗ್ತಾನೆ, ಸರ್ ನಾನು ಬಂದಿದ್ದೀನಿ ಅಂತ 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 ಹೇಳಿ. ಮಾರನೇ ದಿವಸ ನೀವು ರೆಡಿ ಇರಿ ಅಂತ ಅಂತ ಹೇಳಿ.
ರಾಜು
ಸರಿ ನಾನು ರೆಡಿ ಇರ್ತೀನಪ್ಪ ಅಂತಂದೆ. ಮರುದಿವಸ ಬೆಳಿಗ್ಗೆ ನನ್ನ ಎಸ್ ಟಿ ಎಂ ಕಾರ್ನಲ್ಲಿ ಅವ್ರು ನನ್ನನ್ನು ಕರ್ಕೊಂಡು ಸೊಲ್ಲಾಪುರಕ್ಕೆ ಹೋಗ್ತಾರೆ. ಸೊಲ್ಲಾಪುರಕ್ಕೆ ಹೋಗೋವರೆಗೂ ಏನೂ ನಡೆಯೋದಿಲ್ಲ. ಒಬ್ರು ಡ್ರೈವ್ ಮಾಡ್ತಿರ್ತಾರೆ. ಡ್ರೈವ್ ಮಾಡುವವರ ಹೆಸರು ಮುತ್ತು.
ಓಕೆ.
ಈ ಮುತ್ತು ಯಾರು ಅಂತಂದ್ರೆ ಚಂದಪ್ಪ ಹರಿಜನನ ಬ್ರದರ್ ಇನ್ ಲಾ, ಹೆಂಡತಿ ತಮ್ಮ.
ಹ್ಮ್ ಹ್ಮ್
ಇನ್ನೊಬ್ರು ಅಪರಿಚಿತ ವ್ಯಕ್ತಿ. ನನಗೆ ಸೊಲ್ಲಾಪುರ ದಾಟಿದ ಮೇಲೆ ಎರಡೂ ಕಣ್ಣುಗಳನ್ನ ಕಟ್ಟಿ ಕರ್ಕೊಂಡು ಹೋಗ್ತಾರೆ.
ಕಟ್ತಾರೆ.
ದಾರಿಯಲ್ಲಿ ಒಬ್ಬ ಮನುಷ್ಯ ನಿಲ್ಸಿ ಕಾರ್ ಹತ್ತಿದ್ದು ಬೈ ಸ್ಮೆಲ್ ಗೊತ್ತಾಗುತ್ತೆ
ಸೆಂಟ್ ಎಲ್ಲ ಸ್ಪ್ರೇ ಮಾಡಿರ್ತಾರೆ ಅಂತ ನೀವು ಪುಸ್ತಕದಲ್ಲಿ.
ಗೊತ್ತಾಗುತ್ತಲ್ಲ. ಈಗ ನಾನು ಒಳಗಡೆ ಬಂದೆ ಅಂತಂದ್ರೆ ನಿಮ್ಗೆ ಗೊತ್ತಾಗ ಗೊತ್ತಾಗುತ್ತೆ, ನಾನು ಸ್ಪ್ರೇ ಹಾಕೊಂಡಿರ್ತೀನಿ ಮತ್ತೊಂದಿರುತ್ತೆ ಅಂತ. ಯಾರು ನನಗೆ ಗೊತ್ತಿಲ್ಲ. ಆಮೇಲೆ ಇಳಿದ ಮೇಲೆ ಒಂದು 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 ಹೊಲದಲ್ಲಿ ನನ್ನನ್ನು ಇಳಿಸಿ ಇಲ್ಲಿಂದ ನೀವು ನಡ್ಕೊಂಡು ಹೋಗಿ ಅಂತಂತಾರೆ.
ಹ್ಮ್
ನಡ್ಕೊಂಡು ಹೋಗಿ ಸ್ವಲ್ಪ ದೂರ ಆದ್ಮೇಲೆ ಒಬ್ಬ ಮನುಷ್ಯ ಕಪ್ಪಗಿನ, ಕುಳ್ಳಗಿನ, ತೆಳ್ಳಗಿನ, ಆದ್ರೆ ಫಿಸಿಕಲಿ ತುಂಬಾ ಟಫ್ ಆಗಿದ್ದಂತ ಒಬ್ಬ ವ್ಯಕ್ತಿ ಬಂದು, ನಮಸ್ಕಾರ ರೀ ಸರ್, ನಾನು ಚಂದಪ್ಪ ಅಂತ ಹೇಳ್ತಾನೆ.
ಅಲ್ಲಿಂದ
That is the first time I saw Chandappa Harijan.
Okay. ಈಗ ನಾವು ಒಂದು ಫೋಟೋವನ್ನು ನೋಡ್ತಾ ಇದೀವಿ. ಬೆಳಗ್ಗೆ ಈಗ ನಾವು ಚಿತ್ರದಲ್ಲಿ ನೋಡ್ತಾ ಇದೀವಿ ಒಂದು ಹಳ್ಳಿಯ ಫೋಟೋ ಇದು.
ಹೌದು
ಏನು ಇಲ್ಲಿಂದ ನೀವು ಕಥೆಯನ್ನು ಶುರು ಮಾಡ್ಬೋದಾ, ಏನು ಈ ಫೋಟೋ ಅಂತ ಹೇಳಿ?
ನೋಡಿ, ಇಲ್ಲಿ ಇದು ಖಜೂರಿ ಗ್ರಾಮ.
ಹ್ಮ್
ಕರ್ನಾಟಕದ ಕಟ್ಟಕಡೆಯ ಗ್ರಾಮ.
ಓಕೆ.
ಇಲ್ಲಿ ನನಗೆ ಗೊತ್ತಿದ್ದ ಮಟ್ಟಿಗೆ ಕನಿಷ್ಠ ಪಕ್ಷ ಒಂದು ಎಂಟು ಕೊಲೆಗಳಾಗಿವೆ.
ಓಕೆ.
ಆಮೇಲೆ ಇಲ್ಲಿ ಜನಕ್ಕೆ ವಿಪರೀತವಾದ ಬಡತನ ಇದೆ,
ಹಾ
ಎಜುಕೇಶನ್ ಕಡಿಮೆ ಇದೆ.
ಓಕೆ.
ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇಂಥ ಊರಿನ ಮಧ್ಯದಿಂದ ಎದ್ದು ಬಂದಂಥ ಒಬ್ಬ ಹುಡುಗ ಇವತ್ತು I P S officer ಆಗಿದ್ದಾರೆ.
ಈ ಊರಿಂದ?
ಹೌದು, ಇವತ್ತು ಅವರು ತುಮಕೂರಿನಲ್ಲಿದ್ದಾರೆ.
ಓಕೆ.
He is additional S P Tumakuru.
ಹ್ಮ್ ಹ್ಮ್ ಹ್ಮ್
ಅಂದ್ರೆ it's A mixture. ಇಲ್ಲಿ ಕೋರಣ್ಣವರ ಮಠ ಅಂತ ಒಂದು ಮಠ ಇದೆ, ಆ ಮಠಕ್ಕೆ ನಾನು ಭೇಟಿ ನೀಡಿದ್ದೇನೆ.
ಹ್ಮ್ ಓಕೆ.
ನಿನ್ನೆ ನೀವು ನೋಡಿದ ಹಾಗೆ ಈ ಊರಿನಿಂದ ಹುಡುಗರನ್ನ ಕರ್ಕೊಂಡು ಬಂದು ನಾನು ಸಾಕ್ತಾ ಇದ್ದೇನೆ.
ಓಕೆ.
ಇಲ್ಲಿ ಇಲ್ಲಿ ಒಂದ್ ಸೆಕೆಂಡ್ ಜಾತಿ ಜಗಳ ನಡೆಯುತ್ತೆ, ವಾರಿಕರ ಮಧ್ಯೆ ಮತ್ತು ಅಲ್ಲಿನ ಲಿಂಗಾಯತ ಜನಾಂಗದ ಮಧ್ಯೆ.
ಅದೇ.
ಅವರಿಬ್ಬರನ್ನು ಒಂದು ಮಾಡುವಂಥ ಎಲ್ಲ ಪ್ರಯತ್ನವನ್ನು ನಾನು ಇವತ್ತಿನವರೆಗೂ ಮಾಡ್ತಾ ಇದ್ದೀನಿ, ಮಾಡಿದ್ದೀನಿ ಕೂಡ.